ವೆರಿ ಹ್ಯಾಪಿ ಮೇ ಒಂಬತ್ತಕ್ಕೆ ಸೂತ್ರಧಾರಿ ರಿಲೀಸ್ ಆಗ್ತಾ ಇದೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಸೂತ್ರಧಾರಿ ಸಿನಿಮಾದಲ್ಲಿ ಡ್ಯಾಶ್ ಅನ್ನೋ ಒಂದು ನ ಚಂದನ್ ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ದೀನಿ ಅಂಡ್ ನಿಮ್ ಎಲ್ಲರ ಸಪೋರ್ಟ್ ಇಂದ ಟ್ವೆಂಟಿ ಸಿಕ್ಸ್ ಪ್ಲಸ್ ಮಿಲಿಯನ್ ವ್ಯೂಸ್ ಆಗಿದೆ ರಿಲೀಸ್ ಆದಾಗ ಹಲವಾರು ಕಡೆ ಟ್ರೆಂಡಿಂಗಲ್ಲಿತ್ತು ವೈರಲ್ ಆಗಿತ್ತು ಸೊ ಥ್ಯಾಂಕ್ ಯು ಸರ್ ಡ್ಯಾಶ್ ಸಾಂಗ್ಗೆ ನನಗೆ ಥ್ಯಾಂಕ್ ಯು ಚಂದನ್ ವಿ ಆರ್ ವೆರಿ ಹ್ಯಾಪಿ ಆ್ಯಂಡ್ ಸೂತ್ರಧಾರಿ ಸಿನಿಮಾ ಕೂಡ ಆಫ್ಕೋರ್ಸ್ ನಾನು ಸಿನ್ಮಾ ನೋಡಿಲ್ಲ ಬಟ್ ಕತೆ ಕೇಳಿದ್ದೀನಿ ಇಟ್ಸ್ ವಂಡರ್ಫುಲ್ ಸ್ಕ್ರಿಪ್ ಆ್ಯಂಡ್ ಕಿರಣ್ ಅವರೇ ಆನ್ ದಿ ಅನೌನ್ಸ್ಮೆಂಟ್ ಆಫ್ ದಿ ಡೇ ಸಿನ್ಮಾ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ನೀವೆಲ್ಲರೂ ಡ್ಯಾಶ್ ಗೆ ಸಪೋರ್ಟ್ ಮಾಡಿರೋ ಹಾಗೆ ಸಿನಿಮಾ ರಿಲೀಸ್ಗೆ ಕೂಡ ಸಪೋರ್ಟ್ ಮಾಡಿ ನೀವೆಲ್ಲರೂ ಯು ಯು ಆಲ್ ಪ್ಲೇ ಅ ವೆರಿ ಇಂಪಾರ್ಟೆಂಟ್ ರೋಲ್ ಇವಾಗ ಸಿನಿಮಾನ ಜನಕ್ಕೆ ರೀಚ್ ಮಾಡಿಸೋದ್ರಲ್ಲಿ ಸೊ ದಯವಿಟ್ಟು ಸಿನಿಮಾಗೆ ಸಿನಿಮಾ ಜೊತೆ ನಿಂತ್ಕೊಳ್ಳಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಂಡ್ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ ಅವರೇ ಅದೀಗ ಅವರು ಅವರೇ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇರೋದ್ರಿಂದಾಗಿ ಸೂತ್ರಧಾರಿಯ ನಿಹಾಯಿಕ್ ಎಷ್ಟು ಖುಷಿ ಆಗ್ತಾ ಇದೆ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ಮ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದಂಥ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ತುಂಬ ಧನ್ಯವಾದಗಳು ಸೊ ಸೂತ್ರಧಾರಿ ಸಂಜನ್ ಅವರು ಹೇಳಿದಾಗೆ ತುಂಬ ಲಾಂಗ್ ಜರ್ನಿ ಸೊ ತುಂಬ ಎಮೋಷನ್ಸ್ ಇರುವಂಥ ಸಿನ್ಮಾ ಇದು ನಾವು ಹೇಳ್ತಾನೆ ಬಂದಿದ್ದೀವಿ ಸಿನಿಮಾದ ಬಗ್ಗೆ ಬಟ್ ಅನೌನ್ಸ್ ಡೇಟ್ ಯಾವಾಗ ಅಂತ ಗೊತ್ತಿರಲಿಲ್ಲ ಸೊ ಮೇ ನೈನ್ತ್ ಸೂತ್ರಧಾರಿ ಸಿನಿಮಾ ಬರ್ತಾ ಇದೆ ಇದು ಹೇಗಾಗುತ್ತೆ ಅಂದರೆ ಎಕ್ಸಾಮ್ ಬರೆದು ಬಿಟ್ಟು ನಾವು ರಿಸಲ್ಟಿಗೆ ವೆಯ್ಟ್ ಮಾಡೋ ಥರ ತುಂಬಾ ಬೇಗ ಮಾಡಿದ್ದಾರೆ ಖುಷಿ ಇದೆ ಈಗಾಗಲೇ ಹೇಳಿದಾಗೆ ಅವರು ಹಬ್ಬ ಮಾಡ್ತೀವಿ ಅಂತ ಹೇಳಿ ಸೊ ಆ ಹಬ್ಬ ಮಾಡೋದಕ್ಕೆ ನಾವೆಲ್ಲ ತಯಾರಿ ಮಾಡ್ಕೋಬೇಕು ಸೊ ಹಾಗೆ ಚಂದನ್ ಜೊತೆ ಕೆಲಸ ಮಾಡಿ ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ಯಾಕೆಂದ್ರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆ್ಯಕ್ಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಬಟ್ ಅವ್ರು ಎಲ್ಲೂ ಕೂಡ ಆ ಥರ ಎಲ್ಲೂ ಗೊತ್ತಾಗೋದಿಲ್ಲ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸೊ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡು ನನಗೆ ತುಂಬ ತುಂಬ ಆಯ್ತು ಹಾಗೆ ಈ ಒಂದು ಆಪರ್ಚುನಿಟಿ ನನ್ನ ಸೂತ್ರಧಾರಿ ಸಿನಿಮಾಗೆ ಆಯ್ಕೆ ಆಗೋದಕ್ಕೆ ನಮ್ಮ ನವರಸ ತುಂಬ ಮುಖ್ಯವಾದ ಕಾರಣ ಸೊ ಏನು ಈ ಸಿನಿಮಾ ಇಷ್ಟು ಚೆನ್ನಾಗಿ ಬರುತ್ತೆ ಯಾಕೆಂದರೆ ನಾನು ಆಲ್ರೆಡಿ ಸಾಂಗ್ಸ್ ನೋಡಿದ್ದೀನಿ ಸಮ್ ಕ್ಲಿಪ್ಸ್ ನೋಡಿದ್ದೀನಿ ಸೊ ತುಂಬ ಚೆನ್ನಾಗಾಗಿದೆ ಮತ್ತು ಒಳ್ಳೆ ಸಿನಿಮಾ ಮಾಡೋದು ದೊಡ್ಡ ವಿಷಯ ಅಲ್ಲ ಅದೇ ನನ್ನ ಥಿಯೇಟರ್ ವರ್ಗು ತರೋದು ದೊಡ್ಡ ವಿಷಯ ಎಷ್ಟೋ ಸಿನಿಮಾಗಳು ಅಲ್ಲೇ ಉಳ್ಕೊಳ್ಳುತ್ತೆ ಬಟ್ ನಮ್ಮ ಸಿನ್ಮಾ ಇವತ್ತು ರಿಲೀಸ್ ಆಗ್ತಿದೆ ಅನ್ನೋದೇ ನಮಗೆ ತುಂಬಾ ಖುಷಿ ಸೊ ಒಂದ್ ಒಳ್ಳೆ ಸಿನಿಮಾ ಬಂದಾಗ ಎಲ್ಲರೂ ಕನ್ನಡಿಗೆ ಕೈ ಹಿಡಿರಿ ಅಂತ ಕೇಳ್ತೀನಿ ಯಾಕೆಂದ್ರೆ ಒಳ್ಳೆ ಸಿನ್ ಎಷ್ಟೋ ಸಿನ್ಮಾಗಳು ಇವತ್ತು ಎಷ್ಟು ಸಿನ್ಮಾ ರಿಲೀಸ್ ಆಗ್ತಾ ಇದೆ ಬಟ್ ಯಾರಿಗೂ ಗೊತ್ತಾಗ್ತಿಲ್ಲ ಹಾಗೆ ಹೋಗ್ತಾ ಇದೆ ಸೊ ಕನ್ನಡ ಸಿನಿಮಾನ ಕನ್ನಡಿಗರೇ ನೋಡಿ ಬೆಳೆಸ್ಬೇಕು ಸೊ ಎಲ್ಲರೂ ಕೂಡ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಹಾಗೆ ನಮ್ಮ ಡೈರೆಕ್ಟರ್ ಸರ್ ಡೆಬ್ಯೂ ಸಿನಿಮಾ ಆಗಿರೋ ಕಿರಣ್ ಸರ್ ಅವ್ರಿಗೂ ಸೊ ಇಡೀ ನಮ್ಮ ತಂಡಕ್ಕೆ ಒಳ್ಳೇದಾಗಬೇಕು ಹಾಗೆ ನಮ್ಮ ದಾಸ್ ಸರ್ ಈ ಸಿನಿಮಾದಲ್ಲಿ ನನ್ನ ತುಂಬ ಕ್ಯೂಟಾಗಿ ಸ್ವಲ್ಪ ಸ್ವಲ್ಪ ಆಗಿ ನಾನು ಈ ಸಿನಿಮಾದಲ್ಲಿ ತುಂಬಾನೇ ಎಕ್ಸ್ಪೆಕ್ಟೇಷನ್ಸ್ ಇದೆ ಹಾಗೆ ಡ್ಯಾಶ್ ಸಾಂಗ್ ಮೂಲಕ ಎಲ್ಲರೂ ರಂಜಿಸಿರೋದು ಗೊತ್ತೇ ಇದೆ ನಮ್ಮ ಬೆಸ್ಟಿ ಸಂಜನಾ ಅವರು ತುಂಬಾ ಹಾಟ್ ಅಂಡ್ ಸ್ವೀಟ್ ಕ್ಯೂಟ್ ಆಗಿ ಕಾಣಿಸ್ತಾರೆ ಸೊ ಥ್ಯಾಂಕ್ ಯು ಸೋ ಮಚ್ ನೀವು ಬಂದಿದ್ಕೆ ಇವತ್ತು ಸೊ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಅಷ್ಟೇ ಥ್ಯಾಂಕ್ ಯು ಸೋ ಮಚ್ ಅಪೂರ್ವ ಅವರೇ ಎಸ್ ಚಂದನ್ ಶೆಟ್ಟಿ ಅವರೇ ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ ಫಸ್ಟ್ ಆಫ್ ಆಲ್ ಹಾರ್ಲಿ ಕಂಗ್ರಾಚುಲೇಷನ್ಸ್ ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ ಮೊದಲಿಗೆ ಇಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ನನ್ನ ಸ್ನೇಹಿತರಿಗೆ ಹಾಗೆ ನಮ್ಮ ಈ ಸೂತ್ರಧಾರಿ ಸಿನಿಮಾ ನ ಅನೌನ್ಸ್ ಮಾಡಿಕೊಟ್ಟಂಥ ಪ್ರೊಡ್ಯೂಸರ್ಸ್ಗಳಾದ ಚೇತನ್ ಗೌಡ್ರಿಗೆ ರಾಜೇಶ್ ಅವ್ರಿಗೆ ಹಾಗೆ ಮುನೇ ಗೌಡ್ರಿಗೆ ತುಂಬ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಚಿತ್ರತಂಡಕ್ಕೆ ಫಸ್ಟ್ ಥ್ಯಾಂಕ್ಸ್ ಹೇಳ್ತೀನಿ ಕಿರಣ್ ಅವ್ರಿಗೆ ಹಾಗೆ ದಾಸ್ ಸರ್ ಅವ್ರಿಗೆ ಆ್ಯಂಡ್ ನವರಸನ್ ಅವ್ರಿಗೆ ಮೂರು ಜನನು ತ್ರಿಮೂರ್ತಿಗಳ ಥರ ತುಂಬ ಚೆನ್ನಾಗಿ ಸಿನಿಮಾನ ತೆರೆ ಮೇಲೆ ತರೋಕ್ಕೆ ತುಂಬ ಪ್ರಯತ್ನ ಪಟ್ಟು ತುಂಬ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನಗೆ ಈ ಒಂದು ಸೂತ್ರಧಾರಿ ಸಿನಿಮಾದಲ್ಲಿ ಲೀಡ್ ಆಗಿ ನನ್ನ ಚೂಸ್ ಮಾಡೋದಕ್ಕೂ ಕೂಡ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅಪೂರ್ವ ಅವ್ರಿಗೂ ತುಂಬ ಥ್ಯಾಂಕ್ಸ್ ನನ್ನ ಜೊತೆ ಕೋ ಆರ್ಟಿಸ್ಟಾಗಿ ಆ್ಯಕ್ಟ್ ಮಾಡೋಕ್ಕೆ ಒಪ್ಕೊಂಡಿದ್ದಕ್ಕೆ ಬಿಕಾಸ್ ನನ್ನ ಡೆಬ್ಯೂ ಮೂವಿ ಆಗಿತ್ತು ಇವ್ರು ಆಲ್ರೆಡಿ ಎರಡು ಮೂರು ಸಿನಿಮಾ ಆ್ಯಕ್ಟ್ ಮಾಡಿದರು ಒಬ್ಬ ಹೊಸ ಹುಡುಗನ್ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸಂಜನಾ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಡ್ಯಾಶ್ ಸಾಂಗ್ ಆ್ಯಕ್ಚುಲಿ ನನಗೂ ಪರ್ಸ್ನಲ್ ಫೇವ್ರೆಟ್ ಸಾಂಗ್ ಅದು ಹಾಡಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಕೊಂಡಿದ್ದೀರಾ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಆ್ಯಂಡ್ ಹಾಡು ತುಂಬ ಜನಕ್ಕೆ ರೀಚ್ ಆಗಿದೆ ಅಂತಂದರೆ ಅದರಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸಿದಿರ ಅದು ಒಂದು ರೀಸನ್ ಆ್ಯಂಡ್ ಮತ್ತೆ ಹೇಳಬೇಕಂತ ಹೇಳಿದ್ರೆ ಮೇ ಒಂಬತ್ತನೇ ತಾರೀಕು ಸೊ ಅದೇ ತುಂಬ ದೊಡ್ಡ ವಿಷಯ ಇವತ್ತಿನ ಮೇನ್ ಉದ್ದೇಶ ನಾವು ಇವತ್ತು ಈ ಪ್ರೆಸ್ ಮೀಟ್ ಕರೆದಿರುವಂಥ ಕಾರಣ ಸೂತ್ರಧಾರಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನ್ನ ಮೊದಲನೇ ಸಿನಿಮಾ ಇದು ಆ್ಯಸ್ ಎ ಲೀಡ್ ಆ್ಯಕ್ಟರ್ ಆಗಿ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ದೀರಾ ನಾನು ಮಾಡಿರೋ ಹಾಟ್ಗಳೆಲ್ಲ ಕೇಳಿದ್ದೀರಾ ಇಷ್ಟಪಟ್ಟಿದ್ದೀರಾ ಸೊ ಇವಾಗ ನನ್ನ ಹೊಸ ಪ್ರಯತ್ನ ಒಂದು ಲೀಡ್ ಆ್ಯಕ್ಟರ್ ಆಗಿ ನಿಮ್ಮ ಮುಂದೆ ತೆರೆ ಮೇಲೆ ಬರ್ತಾಯಿದ್ದೀನಿ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಸಿನ್ಮಾ ನೋಡಿ ನಿಮ್ಮ ಚಂದನ್ ಶೆಟ್ಟಿನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಹೇಳಿದ್ರೆ ಸಂಜನ ಅವ್ರ ಜೊತೆ ಡ್ಯಾಶ್ ಸಾಂಗ್ ಮಾಡಿ ಏನೇನೋ ಆಗೋಗ್ಬಿಡ್ತು ನನ್ನ ಲೈಫಲ್ಲಿ ಇಷ್ಟು ದಿನ ಒಟ್ಟಿಗೆ ನಾವು ಸ್ಟೇಜ್ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ ನಂದು ಅವ್ರದ್ದು ಮದುವೆ ಆಗುತ್ತೆ ಹಂಗೆ ಹಂಗೆ ಅಂತೆಲ್ಲ ತುಂಬ ರೂಮರ್ಸ್ ಮಾಡಿದ್ರು ನಂಗೊಬ್ರು ಫೋನ್ ಮಾಡಿದ್ರು ನನ್ ಏ ಏನಪ್ಪಾ ಸಂಜನ ಜೊತೆ ಮದ್ವೆ ಅಂತ ಏ ಇಲ್ಲ ಸರ್ ಅಂದ್ರೆ ಸುಮ್ಮನೆ ನನ್ಗೆ ಗೊತ್ತು ನನಗೆ ಗೊತ್ತಿಲ್ಲ ನನ್ ಮದ್ವೆ ಇವ್ರ ಜೊತೆ ಇದೆ ಅವ್ರಿಗೆ ಗೊತ್ತಂತ ಅದ್ ಹೆಂಗೆ ಅಂತ ನನ್ಗೆ ಗೊತ್ತಾಗಿಲ್ಲ ಸೊ ಇವತ್ತಿಗೆ ಸಂಜನ್ ಅವ್ರೇ ನೀವು ದಯವಿಟ್ಟು ಹೇಳ್ಬಿಡಿ ಎಲ್ಲಾರ್ ಮುಂದೆ ಕೋರ್ಸ್ ಇದೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು ಇದು ಮೀಡಿಯಾದಲ್ಲಿ ಇಂಡಸ್ಟ್ರಿ ಕಡೆಯಿಂದನು ಫ್ಯಾಮಿಲೀಸ್ ಕಡೆಯಿಂದೆಷರ್ ಆಗೋಕ್ಕೆ ಕ್ವೆಶನ್ಸ್ ಬರಕ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು ಬಟ್ ಹಿಸ್ ಲೈಕ್ ಅ ಫ್ರೆಂಡ್ ಅವ್ರೋರ್ ಲೈಕ್ ಅ ಬ್ರದರ್ ಟು ಮೀ ಸೊನು ಇಟ್ಸ್ ವೆರಿ ಜೆನ್ಯೂನ್ಲಿ ಸೊ ಆ ಥರ ಯಾವುದು ಇಲ್ಲ ನಾವು ಡ್ಯಾಶ್ ಸಾಂಗ್ ಅಲ್ಲಿ ಬಿಟ್ಟೆ ಸ್ಪೋಕೆನ್ ನಾನು ಚಂದನ್ ಅವರು ಸೊ ಇವತ್ತ ಎಲ್ಲಾ ಸ್ಪೆಕ್ಯುಲೇಷನ್ಸ್ ಒಂದು ಆಕ್ಚುಲಿ ಸಂಜೆ ನನ್ನ ಪ್ರಸ್ಪಿಟಿ ಕರೆದಾಗ ಅದ ಹೇಳ್ದು ಸರ್ ತಿರ್ಗಾ ಒಂದೇ ಸ್ಟೇಜಲ್ಲಿ ಹತ್ ಬೇಕಾ ನಾವ್ ಇಬ್ರು ತಿರ್ಗಾ ಇನ್ನೊಂದು ಹಾಕ್ತಾರೆ ಸರ್ ಅದೇ ಅದಕ್ಕೊಂದು ಕ್ಲಾರಿಟಿ ನೀವು ಕೊಟ್ಬಿಡಿ ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಇವಾಗ ನೀವು ಮಾತಾಡದಿರೋರ್ಗು ಅವರಿಗೆ ಏನ್ ಬೇಕಾದ್ರೂ ಅವ್ರು ಬರ್ಕೊಳಕೆ ಜಾಗ ಇರತ್ತೆ ನೀವೊಂದ್ಸತಿ ಕ್ಲಾರಿಟಿ ಕೊಟ್ಟ ಮೇಲೆ ಅವ್ರಿಗೆ ನೀನ್ ಮಾತಾಡೋಕ್ ಜಾಗ ಇರಲ್ಲ ಯಾಕಂದ್ರೆ ಇಲ್ಲಿ ಹೇಳಲ್ಲ ಈಗ ಮೈನ್ ಮೀಡಿಯಾ ಇವತ್ತು ಅದ್ ಮಾಡೋದಿಲ್ಲ ಈ ಸಣ್ಣ ಪುಟ್ಟ ಇವರು ಟ್ರೋಲ್ ಅವರು ಇವರು ಸ್ವಲ್ಪ ಅದನ್ನ ಮಾಡೇ ಮಾಡಿರ್ತಾರೆ ಬಟ್ ನೀವು ಕ್ಲಾರಿಟಿ ಕೊಟ್ಟ ಮೇಲೆ ಅದು ಅಲ್ಲಿಗೆ ಹಿಂದ ಆಗುತ್ತೆ ಅಷ್ಟೆ ಇನ್ನೇನ್ ಮಾಡ್ತಾರೆ ಟಾರ್ಚರ್ ಕೊಟ್ಟರೆ ಹೆಣ್ಮಕ್ಳಿಗೆಲ್ಲ ಮಾಡೋದು ಮಾಡ್ಬೇಕು ಹೇಳಿ ನೆಕ್ಸ್ಟ್ ಯಾರು ಪ್ರಶ್ನೆ ಮಾಡಂಗೆ ಇಲ್ಲ ಅವರು ಕ್ಲಾರಿಟಿಗೆ ಅಂದ್ಕೊಟ್ರು ಎಸ್ ಚಂದನ್ ಎಸ್ ಾಣ ಅಷ್ಟೇ ಬೇಡ ಬೇಕಿಂತ ಅನಿಸ್ತಾ ಇದೆ ಮೇ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ ದಯವಿಟ್ಟು ಮಾಡಿ ಈಗ ಸರ್ ಆದ್ರೆ ಅದಕ್ಕೂ ಮೊದ್ಲು ಅದಕ್ಕೂ ಮೊದ್ಲು ಇಲ್ಲಿ ಹೇಗೂ ಏನಾದರೂ ಇರೋದ್ರಿಂದಾಗಿ ನಮ್ಮ ಟ್ವೆಂಟಿ ಸಿಕ್ಸ್ ಮಿಲಿಯನ್ Rasa Grunthärt är sångare under högst uppe i namn.